ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿ ಆಗಿರುತ್ತೆ. ನೀವೇನಾದರೂ ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೋಬೇಕು ಅಂದರೆ ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಫುಲ್ ಡೀಟೇಲ್ಸ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಹಿಳೆಯರಿಗೆ ಉಚಿತವಾಗಿ ನಿಜವಾಗ್ಲೂ 50,000 ರೂಪಾಯಿ ಹಣ ಸಿಗುತ್ತಾ ಅನ್ನೋದಾದ್ರೆ ಮೋದಿ ಸರ್ಕಾರದ ಈ ಯೋಜನೆಯಿಂದ ನಿಮಗೆ ಉಚಿತವಾಗಿ ಅಂದರೆ ಮಹಿಳೆಯರಾಗಿದ್ರೆ ಉಚಿತವಾಗಿ 50,000 ರೂಪಾಯಿ ಹಣ ಸಿಗುತ್ತೆ ಈ ಯೋಜನೆಯ ಮುಖಾಂತರ. ಯಾವುದಪ್ಪ ಯೋಜನೆ ಅನ್ನೋದಾದ್ರೆ ಮೋದಿ ಸರ್ಕಾರ ಹಲವಾರು ಯೋಜನೆಗಳನ್ನ ಮಹಿಳೆಯರಿಗಾಗಿ ಜಾರಿಗೆ ತರುತ್ತೆ. ಈ ಮೋದಿ ಸರ್ಕಾರ ಅತಿ ಹೆಚ್ಚಿನದಾಗಿ ಮಹಿಳೆಯರಿಗೆ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿರುವಂಥದ್ದು. ಈ ಯೋಜನೆಗಳ ಮುಖಾಂತರ ಮಹಿಳೆಯರ ಜೀವನ ಉತ್ತಮವಾಗಿ ಸಾಗಲಿ. ಹಾಗಿದ್ರೆ ಯಾವುದು ಮೋದಿ ಸರ್ಕಾರ ತಂದಿರುವಂತಹ ಯೋಜನೆ ಅನ್ನೋದಾದ್ರೆ ಮಹಿಳೆಯರಿಗಾಗಿ ಮೋದಿ ಸರ್ಕಾರ ತಂದಿರುವಂತಹ ಯೋಜನೆ ಯಾವುದು ಅಂತ ಅಂದ್ರೆ ಪ್ರಧಾನಮಂತ್ರಿ ಅಜಯ್ ಯೋಜನೆ. ಈ ಯೋಜನೆನ 2 ವರ್ಷದ ಹಿಂದೆಯೇ ಮೋದಿ ಸರ್ಕಾರ ಜಾರಿಗೆ ತಂದಿದೆ. ಅಂದ್ರೆ 2021 ಮತ್ತು 22ನೇ ಸಾಲಿನಲ್ಲಿ ಈ ಯೋಜನೆನ ಜಾರಿಗೆ ತಂದಿರುವಂಥದ್ದು. ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ 50,000 ರೂಪಾಯಿ ಹಣ ಸಿಗುತ್ತೆ. ಮಹಿಳೆಯರ ಸಬಲೀಕರಣದಿಂದ ಈ ಒಂದು ಯೋಜನೆನ ಮೋದಿ ಸರ್ಕಾರ ಜಾರಿಗೆ ತರುತ್ತೆ. ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಉದ್ಯೋಗನ ಕಲ್ಪಿಸ್ಕೊಡ್ಬೇಕು ಅನ್ನೋದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಈ ಒಂದು ಯೋಜನೆ ನೀಡುವಂತಹ 50,000 ರೂಪಾಯಿ ಹಣದಲ್ಲಿ ನೀವು ಏನಾದರೂ ಉದ್ಯೋಗ ಮಾಡ್ಬೋದು, ಅಥವಾ ಬರೀ 50,000 ಸಾಲಲ್ಲ ಅಂತ ಅಂದರೂ ಕೂಡ ನಿಮಗೆ 3 ಲಕ್ಷದವರೆಗೂ ಕೂಡ ಈ ಒಂದು ಯೋಜನೆಯ ಮುಖಾಂತರ ಹಣ ಸಿಗುತ್ತೆ. ಈ ಒಂದು ಯೋಜನೆಯಲ್ಲಿ ನಮಗೆ ಸಾಲ ಕೊಡ್ತಾರಾ ಅಥವಾ ಸಹಾಯಧನ ಕೊಡ್ತಾರಾ, ಏನು ಯಾವ ರೀತಿ ಅಂತ ನೀವು ಕೇಳ್ಬೋದು. ಈ ಒಂದು ಯೋಜನೆಯಲ್ಲಿ ನೀವೀಗ 1 ಲಕ್ಷ ರೂಪಾಯಿ ಹಣನ ತಗೊಂಡಿರ್ತೀರಾ ಅಂತ ಅನ್ಕೊಳ್ಳಿ. ಈ ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತೀರಾ ಆ್ಯಂಡ್ 1 ಲಕ್ಷ ರೂಪಾಯಿನ ನೀವು ತಗೊಂಡಿರ್ತೀರಾ. ಈ 1 ಲಕ್ಷ ರೂಪಾಯಿಲಿ ನಿಮಗೆ 50,000 ರೂಪಾಯಿ ಸಹಾಯಧನವಾಗಿ ಹೋಗುತ್ತೆ. ಇನ್ನು 50,000 ರೂಪಾಯಿ ಸಾಲ ರೂಪದಲ್ಲಿ ನೀವು ಕೊಡಬೇಕಾಗತ್ತೆ. ಈಗೇನಾದರೂ ನಾವು ಬಡ್ಡಿ ಕಟ್ಟಬೇಕಾ ಅನ್ನೋದಾದರೆ ಯಾವುದೇ ರೀತಿಯಾಗಿ ಬಡ್ಡಿನ ಇಲ್ಲಿ ಪಾವತಿ ಮಾಡೋ ಆಗಿರೋದಿಲ್ಲ. ಇಲ್ಲಿ ಬರೀ ನೀವೇನು ಅಸಲು 50,000 ತಗೊಂಡಿರ್ತೀರೋ ಅದನ್ನು ಮಾತ್ರ ಕೊಡಬೇಕಾಗುತ್ತೆ. ಇನ್ನು 50,000 ರೂಪಾಯಿನ ಕೊಡೋ ಹಂಗಿಲ್ಲ. ಯಾಕೆ ಅಂದರೆ ಅದು ಈ ಯೋಜನೆಯ ಸಹಾಯಧನ ಆಗಿರುತ್ತೆ. 50,000 ಕೊಡೋಂಗಿಲ್ಲ, ಇನ್ನು 50,000 ರೂಪಾಯಿನ ನೀವು ಕೊಡಬೇಕು. ಅದು ಬಡ್ಡಿ ಇಲ್ದಲೆ, ಯಾವುದೇ ರೀತಿಯಾಗಿ ನೀವು ಬಡ್ಡಿನ ಕಟ್ಟೋ ಆಗಿರೋದಿಲ್ಲ. ನೀವು 1% ಬಡ್ಡಿನೂ ಕಟ್ತಲೆ ಈ ಒಂದು ಯೋಜನೆಯ ಮುಖಾಂತರ ಲಾಭನ ಪಡ್ಕೊಂಡು ನೀವು ಕೂಡ ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಥವಾ ನಮ್ಮದೇ ಆದಂತಹ ಒಂದು ವ್ಯಾಪಾರ ಮಾಡಬೇಕು ಅನ್ಕೊಂಡಿದ್ದೀವಿ ಅನ್ನೋದಾದ್ರೆ ಈ ಒಂದು ಯೋಜನೆ ಅನುಕೂಲ ಆಗುತ್ತೆ. ಮೋದಿ ಸರ್ಕಾರ ತಂದಿರುವ ಪ್ರಧಾನಮಂತ್ರಿ ಅಜಯ್ ಯೋಜನೆಗೆ ಯಾವ ಮಹಿಳೆಯರು ಅಂದ್ರೆ ಅರ್ಜಿನ ಸಲ್ಲಿಸಬೇಕು? ಎಲ್ಲ ಮಹಿಳೆಯರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾ ಅನ್ನೋದಾದ್ರೆ ಈ ಯೋಜನೆಗೆ SC ST ವರ್ಗದ ಮಹಿಳೆಯರು ಮಾತ್ರ ಅರ್ಜಿನ ಸಲ್ಲಿಸೋ ಆಗಿರೋದು. ಬೇರೆಯವ್ರಿಗೆ ಇನ್ನೂ ಕಾಲಾವಕಾಶನ ನೀಡಿಲ್ಲ. ಈ ಯೋಜನೆಗೆ ಅವ್ರು ಮಾತ್ರನೇ ಅರ್ಜಿನ ಸಲ್ಲಿಸೋ ಆಗಿರೋದು. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆಗಳು ಅಗತ್ಯವಾಗಿ ಬೇಕಾಗತ್ತೆ ಅನ್ನೋದಾದ್ರೆ ಪ್ರಧಾನಮಂತ್ರಿ ಅಜಯ್ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಅಂದ್ರೆ ಸಾರ್ವಜನಿಕ ಸೇವಾ ಕೇಂದ್ರ ಆಗಿರ್ಬೋದು ಅಥವಾ ಸಾಮಾನ್ಯ ಸೇವಾ ಕೇಂದ್ರ ಆಗಿರ್ಬೋದು, ಇಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕು. 1.5 ಲಕ್ಷ ನನಗೆ ಸಹಾಯಧನವಾಗಿ ಸಿಕ್ಕಿದೆ, ಇನ್ನು 1.5 ಲಕ್ಷಕ್ಕೆ ನಾನು ಬಡ್ಡಿ ಕಟ್ಟಬೇಕಾ ಅನ್ನೋದಾದ್ರೆ ಯಾವುದೇ ರೀತಿಯಾಗಿ ಬಡ್ಡಿನ ಕಟ್ಟೋ ಆಗಿರೋದಿಲ್ಲ. ಸರ್ಕಾರ ಬಡ್ಡಿ ರಹಿತವಾಗಿ ಕೊಡ್ತಾ ಇರುವಂಥದ್ದು ಈ ಒಂದು ಲಾಭನ ಮಹಿಳೆಯರು ಪಡ್ಕೋಬೇಕು ಅಂತ. ನೀವು ಕೂಡ ಈ ಒಂದು ಯೋಜನೆಯ ಲಾಭನ ಪಡ್ಕೊಂಡು ನಿಮ್ಮದೇ ಆದಂತಹ ಒಂದು ಉದ್ಯೋಗನ ಆರಂಭ ಮಾಡಿ. ನಿಮ್ಮ ವಾರ್ಷಿಕ ಆದಾಯ ಬಂದು 2.5 ಲಕ್ಷದ ಒಳಗಡೆನೆ ಇರಬೇಕು. 2.5 ಲಕ್ಷದ ಮೇಲಿದ್ರೆ ನಿಮಗೆ ಸಿಗೋದಿಲ್ಲ ಈ ಒಂದು ಯೋಜನೆಯ ಲಾಭ. ಆದ್ದರಿಂದ ನಿಮ್ಮ ಒಂದು ವಾರ್ಷಿಕ ಆದಾಯ ಬಂದು 2.5 ಲಕ್ಷದ ಒಳಗೆ ಇರಬೇಕು. ಅಂಥವ್ರು ಮಾತ್ರನೇ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹತೆನ ಪಡ್ಕೊಂಡಿರ್ತೀರ. ಮೋದಿ ಸರ್ಕಾರ ಯಾಕೆ ಬರೀ ಮಹಿಳೆಯರಿಗೆ ಈ ರೀತಿಯಾಗಿ ಯೋಜನೆಗಳನ್ನ ಜಾರಿಗೆ ತರತ್ತೆ ಅಂದರೆ, ಮೋದಿ ಸರ್ಕಾರದ ಮುಖ್ಯ ಉದ್ದೇಶ ಬಂದು ಮಹಿಳೆಯರು ಕೂಡ ಪುರುಷರಂತೆ ಉದ್ಯೋಗನ ಮಾಡಬೇಕು, ಅವರು ಕೂಡ ಅವ್ರ ಜೀವನದಲ್ಲಿ ಉತ್ತಮ ರೀತಿಯಲ್ಲಿ ಸಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಬೆಳಿಬೇಕು ಅನ್ನೋದು ಮೋದಿ ಸರ್ಕಾರದ ಮುಖ್ಯ ಉದ್ದೇಶ ಆಗಿದೆ. ಅದರಿಂದ ಮೋದಿ ಸರ್ಕಾರ ಮಹಿಳೆಯರು ಕೆಲಸ ಮಾಡಲಿ ಅಂದರೆ ಅವ್ರಿಗೂ ಕೂಡ ಒಂದು ಉದ್ಯೋಗ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ರೀತಿಯ ಯೋಜನೆಗಳನ್ನ ತರುವಂಥದ್ದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು Kavya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಬಗ್ಗೆ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.